ಸರ್ಕಾರಿ ಪಡಿತರ ಅಕ್ಕಿ ಸಾಗಾಟಮಾಡುತ್ತಿದ್ದ 32 ಟನ್ 500 ಕ್ವಿಂಟಲ್ ಅಕ್ಕಿಯನ್ನು ವಶಪಡಿಸಿಕೊಂಡಿರುವ ಘಟನೆ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣದಲ್ಲಿ ನಡೆದಿದೆ. ಪಡಿತರ ಅಕ್ಕಿಯನ್ನು ಸಾಗಾಟ ಮಾಡುತ್ತಿದ್ದ ಪ್ರಶಾಂತ್ ಚಂದ್ರಶೇಖರ್ ಬೆನ್ನೂರು ಮತ್ತು ಶಬ್ಬೀರ್ ಹಸನ್ ಸಾಬ್ ಬಾಗ್ವಾನ್ ಇವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಅಧಿಕಾರಿಗಳು ಅಕ್ಕಿ ಹಾಗೂ ಲಾರಿ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ ಕುರಿತು ಲೋಕಾಪುರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಆನಂದ್ ಚಲವಾದಿ, ಬಾಗಲಕೋಟೆ.
ಇವು ಸರ್ಕಾರ ವಿರೋಧಿ ಅಕ್ಕಿಗಳು. ಇವತ್ತು ಗಾಡಿ ಇದು ಲೋಕಾಪುರ ಯಾವ್ದು ಪಟ್ಟಣ ಪಂಚಾಯತಿ ಏರಿಯಾದಲ್ಲಿ.
ಸರ್, ಎಷ್ಟು ಅಮೌಂಟ್ ಇದೆ?
ಇದು ಅಮೌಂಟ್ ನೋಡಿ ಲೆಕ್ಕ ಮಾಡಿ ಹೇಳ್ತೀನಿ.
ಎಷ್ಟು ಚೀಲ ಸರ್?
ಇವು ಒಂದು 600 ಚೀಲ ಅದಾವ ಸರ್.
ಹಾಂ.
ಅಮೌಂಟ್ ಎಷ್ಟಾಗ್ತದೆ ನೋಡಿ, ಇದನ್ನ ನಿಮ್ಗೆ ನಂತರ ಮಾಹಿತಿ.
ಸರ್, ಎಲ್ಲಿಂದ ಎಲ್ಲಿ ಹೊಂಟಿದೆ ಗಾಡಿ ಇದು?
ಇದು ಅವ್ರ ಕೇಳಿ ಗಂಗಾವತಿಯಿಂದ ಮಹಾರಾಷ್ಟ್ರ ಅಂತ ಹೇಳ್ತಿದ್ದಾರೆ ಸರ್.
ಗಂಗಾವತಿ ಮಹಾರಾಷ್ಟ್ರ ಹೊಂಟಿದ್ರಿ. Okay sir.
ಏ, ನಮ್ಮ ಫೋಟೋ ತೆಗೆದ್ರಿ ನಮ್ಮ ಇದು.
ಇವು ಸರ್ಕಾರ ವಿರೋಧಿ ಅಕ್ಕಿಗಳು. ಇವತ್ತು ಗಾಡಿ ಇದು ಲೋಕಾಪುರ ಯಾವ್ದು ಪಟ್ಟಣ ಪಂಚಾಯತಿ ಏರಿಯಾದಲ್ಲಿ.
ಸರ್, ಎಷ್ಟು ಅಮೌಂಟ್ ಇದೆ?
ಇದು ಅಮೌಂಟ್ ನೋಡಿ ಲೆಕ್ಕ ಮಾಡಿ ಹೇಳ್ತೀನಿ.
ಎಷ್ಟು ಚೀಲ ಸರ್?
ಇವು ಒಂದು 600 ಚೀಲ ಅದಾವ ಸರ್.
ಹಾಂ.
ಅಮೌಂಟ್ ಎಷ್ಟಾಗ್ತದೆ ನೋಡಿ, ಇದನ್ನ ನಿಮ್ಗೆ ನಂತರ ಮಾಹಿತಿ.
ಸರ್, ಎಲ್ಲಿಂದ ಎಲ್ಲಿ ಹೊಂಟಿದೆ ಗಾಡಿ ಇದು?
ಇದು ಅವ್ರ ಕೇಳಿ ಗಂಗಾವತಿಯಿಂದ ಮಹಾರಾಷ್ಟ್ರ ಅಂತ ಹೇಳ್ತಿದ್ದಾರೆ ಸರ್.
ಗಂಗಾವತಿ ಮಹಾರಾಷ್ಟ್ರ ಹೊಂಟಿದ್ರಿ. Okay sir.